ಇಲ್ಲ, ನಿಜ ಒಳ್ಳೆ ಸೊಸೆ, ಎಲ್ಲರೂ ಒಳ್ಳೆ ಸೊಸೆಯೇ. ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೇನೆ. ಬಿರಿಯಾನಿ ಮಾಡ್ಲಿಕ್ಕೆ ಚಿಕನ್ ತೊಳೆದಿಟ್ಟಿದೆ. ಒಂದ್ಸಲ ವಿಡಿಯೋ ಮಾಡಿದ್ದೆ ಆಯ್ತಾ, ಅವತ್ತು ಇವಳು ಎಂತದೋ ಒತ್ತಿ ಸರಿ ಅಂತ.
Number one.
ಶುಭ ದಿನ ಎಲ್ರಿಗೂ. ಇವತ್ತು ಎದ್ದಿದ್ದೆ ಬೆಳಿಗ್ಗೆ ಲೇಟ್, ನಿನ್ನೆ ಮಲಗುವಾಗ ಲೇಟ್ ಆಗಿತ್ತಲ್ಲ, ಹಾಗಾಗಿ ಈಗೆಲ್ಲ ಟೀ ಆಗ್ತಾ ಉಂಟು ನಮ್ದು. ಹಾಗೆ ನಮ್ಮ ಹನಿ ಟೂರಿಂದ ಬರುವಾಗ ಎಲ್ರಿಗೂ ಒಂದು ಏನೆಲ್ಲ ತಂದಿದ್ದಾಳಂತೆ, ಹಾಗಾಗಿ ಪ್ರಜ್ಞಾ ಓಪನ್ ಮಾಡಿ ಪ್ರಜ್ಞಾ ಓಪನ್ ಮಾಡ್ತಾ ಇದ್ದಾಳೆ. ಅಷ್ಟೊತ್ತಿಗೆ ನಮ್ಮ ಕೃಷ್ಣಪ್ಪ ಬಂದು ಓಪನ್ ಮಾಡ್ತಾ ಇದ್ದಾನೆ. ಹಾ, ಪೆನ್ಸಿಲ್ ಮತ್ತೆ ಕೀ ಪಂಚ್.
ಕೀ ಪಂಚ್ ಮತ್ತೆ
ಮತ್ತೆ ಎಂತ? ಮತ್ತೆ ಓಪನ್ ಮಾಡು, ನಮ್ಗೆ ಸಹ ತಂದಿದ್ದಾಳಲ್ಲ. ಇದು ಕೃಷ್ಣನಿ ಕ್ರಿಶ್.
ಇದ್ರಲ್ಲಿ ಬ್ಯಾಂಡ್, ಇದ್ರಲ್ಲಿ ಬ್ಯಾಂಡ್ ಹಿಂಗೆ ಹಿಂಗೆ ಮಾಡ್ಲಿಕ್ಕೆ.
ಹ್ಮ್
ಇದು ಎ- ಇದು ಎರಡು, ಇದು ಈಚೆ ಸೈಡ್, ಇದು ಈಚೆ ಸೈಡ್ ಹಿಂಗೆ ಮತ್ತೆ.
ಹ್ಮ್ ಮತ್ತೆ
ಮತ್ತೆ ಇದೊಂದು.
ಅಮ್ಮ, ಸ್ಕೂಲಿಗೆ ಬರ್ತಂದು
ಹಾ, ಇದು ನನಗೆ ಇಯರಿಂಗ್, ಅವಳಿಗೆ ಗೊತ್ತು ನನಗೆ ಇಯರಿಂಗ್ ಇಷ್ಟ ಅಂತ, ನನ್ನ ಹತ್ರ ಇರ್ಲಿಲ್ಲ.
ಅಮ್ಮ, ಸ್ಕೂಲಿಗೆ ಬರ್ತಂದು ಒಳ್ಳೆ ಇದ್ದು.
ಮತ್ತೆ ಇದು ಪ್ರಜ್ಞಾನಿಗೆ ಅಂತೆ, ಅದರಲ್ಲಿ ಒಂದು ನಾನ್ ತಗೊಂಡೆ, ಪ್ರತಿಜ್ಞಾನಿಗೆ.
ಆಯ್ತು, ಎಲ್ಲರಿಗೂ ಒಂದೊಂದು ತಂದಿದ್ದಾಳೆ, ಅವಳಿಗೆ ತಿನ್ಕೊಂಡು ಬಂದಿದ್ದಾಳೆ.
ಅಷ್ಟೇ. ಅವಳು ತಿಂದಿದ್ದು ಮಾತ್ರ ಅಂತೆ, ಎಂತ ತಗೊಳ್ಳಿಲ್ಲ. ಕೃಷ್ಣನಿಗೆ ಎರಡು ತಂದಿದ್ದಾಳೆ. ನೋಡು ಅಕ್ಕನಿಗೆ ತಮ್ಮನ ಮೇಲೆ ಎಷ್ಟು ಪ್ರೀತಿ ಉಂಟು ಅಂತ. ನಿನ್ಗೆ ಉಂಟಾ? ನಿನ್ಗೆ ಉಂಟು? ಹ, ಇವತ್ತು ಸ್ವಲ್ಪ
ಮೊಬೈಲ್ ಕೊಡುವುದು ಪ್ರೀತಿ ಉಂಟಾ? ಇಲ್ಲ ಅಲ್ಲ.
ಮೊಬೈಲ್ ಕೊಡ್ಲಿಲ್ಲ ಆದ್ರೆ ತೊಂದ್ರೆ ಇಲ್ಲ, ಗೊತ್ತಾಯ್ತಾ? ಹ ಹಾ, ಇವತ್ತು ಬೆಳಿಗ್ಗೆಯಿಂದಾನೆ ವ್ಲಾಗ್ ಸ್ಟಾರ್ಟ್ ಆಗಿದೆ.
ಅಂಟು
ಇವತ್ತು ಕ್ಲೈಮೇಟ್ ಕೂಡ ಸಖತ್ತಾಗಿದೆ ಆಯ್ತಾ.
ಅಂಚ ಇಂಚ ಒಂದು ರಡ್ಡು ಕೈ ಇಂಚ ದೀವೊಡು.
ನಿನ್ನೆನೂ ಸಹ ಹಾಗಿತ್ತು ಬೆಳಿಗ್ಗೆ, ಒಂಥರ ಗಾಳಿ ಗಾಳಿ.
ಆ ಲಲಿತ ಅಂದಿಲ್ವ?
ತೋರಿಸ್ತೇನೆ ನಿಮ್ಗೆ, ಟೀ ಮಾಡ್ತಾ ಇದ್ದೇನೆ ಅವರಿಬ್ಬರಿಗೆ.
ಅಮ್ಮ, ಸ್ಕೂಲಿಗೆ ಬರ್ತಂದು ಇಜ್ಜಾತ?
ಓ ಅಮ್ಮ ಗೊತ್ತು ಸ್ಕೂಲಿಗೆ ತಗೊಂಡು ಹೋಗ್ಬೋದಂತ. ಅಪ್ಪ ಬೆಳಿಗ್ಗೆನೆ ಅಪ್ಪನ ಕೆಲಸ ಆಗ್ತಾ ಉಂಟು. ಅದಿನ್ನು ನಾಡಿದ್ದು ಸೋಮವಾರ ಅಡಿಕೆ ತೆಗಿಲಿಕ್ಕೆ ಅಂತೆ, ಹಾಗಾಗಿ ಫುಲ್ ಕ್ಲೀನ್ ಮಾಡ್ತಾ ಇದ್ದಾರೆ. ಅಡಿಕೆ ಹಾಕ್ಲಿಕ್ಕೆ ಜಾಗ ಇಲ್ಲ ಅಲ್ಲ. ಮತ್ತೆ ನನ್ಗೆ ಇಲ್ಲಿ ಸಿಟ್ ಔಟ್ ಗುಡಿಸ್ಲಿಕ್ಕೂ ಸಹ ಇಲ್ಲ, ನೀರು ಹಾಕಿದ್ರೆ ಅಡಿಕೆ ಒಣಗ್ತದಲ್ಲ. ಹಾಗಾಗಿ ಕ್ಲೈಮೇಟ್ ನೋಡಿ ಅಂತ ಎಷ್ಟು ಚಂದ ಉಂಟು. ಫುಲ್ ಗಾಳಿ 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 ಗಾಳಿ. ಈ ತರ ಇದ್ರೆ ಖುಷಿ ಆಗತ್ತೆ ಒಂಥರ. ಸೂರ್ಯ ಒಂದು ನಮ್ಗೆ ಇಲ್ಲಿಗೆ ಹೊಡಿತಾನೆ ಅಲ್ಲ. ಚಂಪು ಚಂಪುಗೆ ನಿನ್ನೆ ಸ್ನಾನ ಮಾಡಿಸಿ ಸ್ವಲ್ಪ ಖುಷಿಯಾಗಿದೆ ಪಾಪ. ಇಲ್ಲಿದ್ರೆ ಫುಲ್ ಅದರ ಮೈ ಮೇಲೆ ಇರುವೆ, ಇರುವೆ ಅಲ್ಲ ಅದೆಂತ ಹೇನು ಅಂತ ಹೇಳ್ತಾರಲ್ಲ, ನಾಯಿ ಹೇನಿತ್ತು. ಕ್ಲೀನ್ ಆಗಿದೆ.
ಒಂದು ಮಗು ತೊಟ್ಲಿಗೆ ಹೊರಟಿದ್ದು ಇಲ್ಲ ಹತ್ರದಲ್ಲಿ, ಅದು ಹನ್ನೆರಡು ಮುಕ್ಕಾಲಾಯ್ತು. ಮಗು ರಾತ್ರಿ ಮೂರುವರೆಗೆ ಮಲಗಿದವಳು ಈಗ ಎದ್ದು ಈಗ ಎದ್ದು ಸ್ನಾನ ಮಾಡಿ ಕೂತ್ಕೊಂಡಿದ್ದಾಳೆ. ಬೆಳಿಗ್ಗೆ ಎಲ್ಲ ಎದ್ದೇ ಇಲ್ಲ ಅವಳು. ನಾನು ಕೃಷ್ಣ ಹೋಗ್ತಾ ಇದ್ದೇವೆ, ಇವರಿಬ್ರು ಬರಲ್ಲ. ಅಚಕ ಪಿಚಕ ಇಲ್ಲೇ ಇರ್ತಾರೆ, ಮಿಣ್ಕು ಮತ್ತೆ ಹನಿ. ಹನಿ ಬರ್ತಾ ಇದ್ದು ಹುಷಾರ್ ಸುಸ್ತಾಗಿದೆಯಲ್ಲ ಹಾಗಾಗಿ ಉಳ್ಳೆ.
ನಾವು ನೇಬರ್ಸ್ ಎಲ್ಲ ಸೇರಿ ಮಗು ತೊಟ್ಲಿಗೆ ಹೊರಟ್ವಿ. ನಿಮಗೆ ಗೊತ್ತಿದೆಯಲ್ಲ, ನಾವೇನಾದರೂ ಹತ್ರ ಫಂಕ್ಷನ್ ಇದ್ದರೆ ಇದೇ ಥರ ಎಲ್ಲರೂ ಒಟ್ಟಿಗೆ ಹೋಗ್ತೀವಿ. ಇವತ್ತು ಮಕ್ಕಳಿಗೆ ರಜೆ ಇರೋದ್ರಿಂದ ಮಕ್ಕಳು ಕೂಡ ಬಂದಿದ್ದಾರೆ. ಆ್ಯಕ್ಚುಲಿ ಇದು <laughs> ನಾನು ಹಾಕ್ತಾ ಇರೋದು ಡಿಸೆಂಬರ್ ವೀಡಿಯೋ ಆಯಿತಾ, ಬೈಕೊಳ್ಬೇಡಿ ಯಾರು. ಯಾಕಂದರೆ
ವರ್ಷ ವೀಡಿಯೋ ಮೊದಲು ಹಾಕೋಣ ಅಂತ ಅಂದ್ಕೊಂಡು ಆಮೇಲೆ ಇದನ್ನು ಹಾಕೋಣ ಅಂದ್ಕೊಂಡೆ. ಅದಾದಮೇಲೆ ನಂಗೆ ಸ್ವಲ್ಪ ದಿನ ಎಡಿಟ್ ಮಾಡೋಕ್ಕೆ ಆಗಲಿಲ್ಲ, ಯಾಕೋ ಮನಸ್ಸು ಸರಿ ಇರಲಿಲ್ಲ. ಹಾಗೆ ಇವತ್ತಿನ ಮಗು ತೊಟ್ಲು ಇವರದ್ದೇ ನೋಡಿ. ಇವ್ರ ಮದುವೆದೆಲ್ಲ ನಾನು ವ್ಲಾಗ್ ಹಾಕಿದ್ದೆ. ಮಗು ಹೆಸರಂತೂ ತುಂಬಾ ಕ್ಯೂಟ್ ಇದೆ. ಮಗು ಹೆಸರು ಅಂಶ್ ಅಂತ. ನನಗೊಂದ್ಸಲ ಪ್ರಿಯಾಂಶದ್ದು ನೆನಪಾಯಿತು, ಇವನಿಗೆ ಅಂಶ್ ಅಂತ ಹೆಸರಿಟ್ಟಿದ್ದಾರೆ.
ಆ್ಯಕ್ಚುಲಿ ಇವರು ದುಬೈಯಲ್ಲಿರೋದು.
ಇನ್ನು ಸ್ವಲ್ಪ ದಿನ ಆದಮೇಲೆ ಮತ್ತೆ ದುಬೈಗೆ ಹೋಗ್ತಾರೆ ಗಂಡ ಹೆಂಡತಿ ಪಾಪ ಮೂರು ಜನನು. ಓಕೆ, ಇನ್ನು ಮಗುವನ್ನೆಲ್ಲ ನೋಡ್ಕೊಂಡು ಬಂದು ಊಟಕ್ಕೆ ಅಂತ ಕೂತ್ಕೊಂಡ್ವಿ. ಕೃಷ್ಣ ಊಟ ಬೇಡ ಬೇಡ ಅಂತ ಹೇಳಿ ಮತ್ತೆ ಹೇಗೆ ಒತ್ತಾಯ ಮಾಡಿ ಒಂದು ಎರಡು ಇಡ್ಲಿ ಆದರೂ ತಿನ್ನು ಅಂತ ಕೊಟ್ಟಿದ್ದೀನಿ. ಇನ್ನು ಮನೆಗೆ ಹೋಗಬೇಕು.
ನನ್ನ ಸೊಸೆ ಮಾಡಿದ ಅವಾಂತರ ನೋಡಿ, ಇದ್ದ ಎಣ್ಣೆಯನ್ನೆಲ್ಲ ಚೆಲ್ಲಿ ನೆಲ ಎಲ್ಲ ನೋಡಿ ಶೈನಿಂಗ್ ಹೊಡಿತಾ ಉಂಟು. ನಾನು ಬಂದು ನೋಡಿದಾಯ್ತಾ,
ಎಂತ ನೋಡುದು ನೀವು?
ಇದೇನು ನೆಲ ಕಪ್ಪು ಕಪ್ಪುಂಟು, ಇವಳು ಒರ್ಸಿದಷ್ಟೇನಾ ಅಂತ ನೋಡುದು. ಮತ್ತೆ ಡೌಟ್ ಬಂತು, ನೋಡುವಾಗ ಎಣ್ಣೆ ಎಲ್ಲ ಚೆಲ್ಲಿ ಮತ್ತೆ ಅನಿಗೆ ದೂರ ಆಗ್ತಿದ್ದಾಳೆ, ಅನಿ ಚೆಲ್ಲಿದು ಅನಿ ಚೆಲ್ಲಿದು ಅಂತ. ನಾಯಿ. ಶುಭ ಸಂಜೆ ಎಲ್ರಿಗೂ. ನಮ್ದು ಇವಾಗ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಆಗಿದೆ. ಬೆಳಗ್ಗಿಂದ ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡಿ ನೋಡಿ. ಇವಾಗ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೇನೆ. ಬಿರಿಯಾನಿ ಮಾಡ್ಲಿಕ್ಕೆ ಚಿಕನ್ ಎಲ್ಲ ತೊಳೆದಿಟ್ಟಿದೆ. ನನ್ನ ಪ್ರೀತಿಯ ಸೊಸೆ ಮಿನಿಕುಗೋಸ್ಕರ ಮಾಡ್ತಾ ಇರೋದು ಗೈಸ್. ಒಂದ್ಸಲ ವಿಡಿಯೋ ಮಾಡಿದ್ವಿ ಆಯ್ತಾ, ಅದು ಇವಳು ಎಂತದು ಒತ್ತಿ ಅದು ಸರಿಯಾಗ್ಲಿಲ್ಲ. ಹಾ ಎಂತ ಅವಳು ನಾಳೆ ಹೋಗ್ತಿದ್ದಾಳಂತೆ, ನಾಳೆ ಇಲ್ಲ ನಾಡಿದ್ದು ಹೇಳಿದ್ದಾಳೆ ಅವಳು.
ನಾಳೆ.
ನಾನಿಷ್ಟು ಪ್ರೀತಿ ಮಾಡ್ತೇನಲ್ಲ, ಅದಕ್ಕಾಗಿ ನಾಳೆ ಒಂದಿನ ಸ್ಟೇ ಆಗ್ತಾ ಇದ್ದಾಳೆ. ಆಂಟಿ ನನಗೆ ಪ್ರೀತಿಯಿಂದ ಚಿಕನ್ ಬಿರಿಯಾನಿ ಎಲ್ಲ ಮಾಡ್ತಾ ಇದ್ದೆ, ಹಾಗಾಗಿ ನಾಳೆ ಕೂಡ ಅವಳ ಎಕ್ಸ್ಪ್ರೆಷನ್ ನೋಡ್ಬೇಕು ನೀವು. ಉಳಿತಾಳಂತೆ. ಮತ್ತೆ ನೀನು ಐಬ್ರೋಸ್ ಎಲ್ಲ ಮಾಡಿದ್ದೇನಲ್ಲ, ಹಾಗಾಗಿ ಇರ್ತ ಇರ್ತಾಳಂತೆ ಗೈಸ್. ಹಾಗೆ ನಾನು ಬುಧವಾರ ತನಕ ನಿಲ್ಲು ಅಂತ ಹೇಳುದು. ಹೊಸ ವರ್ಷ ಅಲ್ಲ, ಉಡುಪಿಗೆಲ್ಲ ಹೋಗಿ ಬರುವಂತ. ಅವಳು ನಿಲ್ಲುದು ಡೌಟ್ ಅವಳಿಗೆ. ಗುರುವಾರನ ಕಾಲೇಜು, ಗುರುವಾರ ಸ್ಟಾರ್ಟ್. ಹಾಗೆ ಕ್ಯಾಮರಾ ಸರಿ ಇಟ್ಕೊಳ. ಅದು ವಿಡಿಯೋಗ್ರಾಫರ್ ಸ್ವಲ್ಪ ಸರಿ ಇಲ್ಲ ನಮ್ದು, ಅದು ಹಿಂಗೆ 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 ನೋಡಿ ನೋಡಿ ಮೆಂಟಲ್ ಮೆಂಟಲ್. ಹಾಗೆ ಹಿತ ಬಂದ್ರೆ ಮಾತ್ರ ಆಯ್ತು ಇಲ್ಲಿಂದ ಹೋಗ್ಲಿಕ್ಕೆ ಕೂಗುದು. ಇವಳು ಹೋಗ್ತೇನೆ ಆಂಟಿ ಹೋಗ್ತೇನೆ ಆಂಟಿ ಅಂತ ಉರು ಆಗ್ತದಂತೆ. ಎಂತದೇ ಉರು ಆಗ್ತದ?
ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೇನೆ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೇನೆ. ಇವತ್ತು ನಾಟಿ ಸ್ಟೈಲಲ್ಲಿ ಚಿಕನ್ ಬಿರಿಯಾನಿ ಮಾಡ್ತಾ ಇರೋದು, ಅದಕ್ಕೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೇನೆ.
ಹೈದರಾಬಾದ್.
ಕುಕ್ಕರಲ್ಲಿ ಹೈದರಾಬಾದ್ ಅಲ್ಲ, ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ. ಮೊದಲಿಗೆ ಒಂದೂವರೆ ಕೆಜಿ ಚಿಕನ್ ತಗೊಳ್ಳಿ. ನೆಕ್ಸ್ಟ್ ಇವಾಗ ನೋಡಿ, ಮೊದಲಿಗೆ ಸ್ವಲ್ಪ ಮೆಣಸಿನ ಪುಡಿ ಹಾಕಿಕೊಳ್ಳುವ. ಒಂದೂವರೆ ಕೆಜಿಗೆ ಮೂರು ಅರಶಿನ ಪೌಡರ್,
ಕೈ ನೋವಾಗ್ತುಂಟ.
ಉಪ್ಪು,
ಕರಿಮೆಣಸು.
ಕಾಳು ಮೆಣಸು ಉಂಟು, ಕಾಳು ಮೆಣಸಿನ ಪುಡಿ, ಕರಿಮೆಣಸು ಹಾಕು, ಹಾಗೆ ಗರಂ ಮಸಾಲ. ಇದನ್ನು ಹೀಗೆ ಕಲಸಿಕೊಳ್ಳಬೇಕು.
ಮಸಾಲೆ ಎಲ್ಲ ಹಾಕಿ ಹಾಗೆ ಕೊನೆಗೆ ಕಸೂರಿ ಮೇಥಿ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ಗಂಟೆ ಇದನ್ನು ಹಾಗೆ ಮ್ಯಾಗ್ನೆಟ್ ಆಗಲಿಕ್ಕೆ, ಅಂದರೆ ಮಸಾಲೆ ಎಳ್ಕೊಳ್ಳೋಕ್ಕೆ ಬಿಡೋಣ. ಅದಾದಮೇಲೆ ಇವಾಗ
ಇನ್ನೊಂದು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಒಂದು ಎರಡು ಚಮಚ ಗಸಗಸೆ, ಹಾಗೆ ಕಾಳು ಮೆಣಸಿರುತ್ತಲ್ಲ ಅದು ಒಂದು ಸ್ವಲ್ಪ ಒಂದು ಚಮಚ, ಹಾಗೆ ಸೋಂಪು ಒಂದೆರಡು ಚಮಚ, ಕಲ್ಲು ಹೂವು ಸ್ವಲ್ಪ, ಚಕ್ಕೆ ಸ್ವಲ್ಪ, ಲವಂಗ ಸ್ವಲ್ಪ, ಏಲಕ್ಕಿ ಸ್ವಲ್ಪ, ಹಾಗೆ ಕಸೂರಿ ಮೇಥಿ, ಗರಂ ಮಸಾಲೆ ಇದಿಷ್ಟನ್ನು ಹಾಕ್ಕೊಳ್ಬೇಕು. ಇದನ್ನು ಮಿಕ್ಸಿ ಜಾರಿಗೆ ಎಲ್ಲ ಹಾಕ್ಕೊಳ್ಳಿ. ಅದಾದಮೇಲೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಈರುಳ್ಳಿಯನ್ನು ಕೂಡ ಎರಡು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದಿಷ್ಟನ್ನು ಕೂಡ ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಸ್ವಲ್ಪ ಗಟ್ಟಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಇದು ತುಂಬಾ ರುಚಿ ಕೊಡುತ್ತೆ. ನಾಟಿ ಸ್ಟೈಲ್ ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿರತ್ತೆ ಈ ಥರ ಮಾಡಿದರೆ. ನೀವು ಒಂದು ಸಲ ಟ್ರೈ ಮಾಡಿ, ಓಕೆನಾ? ಏನಾದರೂ ಡೌಟ್ ಇದ್ದರೆ ಮೆಸೇಜ್ ಮಾಡಿ ಕೇಳಿ. ಓಕೆ, ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಅದು ಗ್ರೈಂಡ್ ಆಗೋ ಹೊತ್ತಿಗೆ ನಾನಿಲ್ಲಿ ಒಂದು ಕುಕ್ಕರ್ಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಇದ್ದರೆ ತುಪ್ಪ ಕೂಡ ನೀವು ಸ್ವಲ್ಪ ಹಾಕ್ಕೊಳ್ಬಹುದು.
ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಬಿರಿಯಾನಿ ಎಲೆ, ಚಕ್ಕೆ, ಲವಂಗ, ಕಲ್ಲು ಹೂ, ಜಾಪತ್ರೆ ಇದನ್ನೆಲ್ಲ ಇದೆಲ್ಲ ಹಾಕಿ ಒಂದು ಸ್ವಲ್ಪ ಅದು ಬಿಸಿ ಆದಮೇಲೆ ನಾನು ಇದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಬಿರಿಯಾನಿಗೆ ಈರುಳ್ಳಿ ಬೇಕೇ ಅಲ್ವಾ, ಹಾಗಾಗಿ ಇದಕ್ಕೆ ಕೂಡ ಒಂದು ಎರಡರಿಂದ ಮೂರು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಈರುಳ್ಳಿ ಸ್ವಲ್ಪ
ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ, ಅಂದರೆ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಕಟ್ಕೊಂಡಿರೋ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಗಟ್ಟಿಯಾಗಿ ಕಟ್ಕೊಂಡಿದ್ದೀನಿ ನೋಡಿದ್ದೀರಲ್ಲ. ಹಾಗೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಬೇಕು ಅವಶ್ಯಕತೆ ಇರಲ್ಲ, ಯಾಕಂದರೆ ಆಲ್ರೆಡಿ ನಾವು ಮಸಾಲೆ ಕಡಿಯುವಾಗ ಶುಂಠಿ ಬೆಳ್ಳುಳ್ಳಿನ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ. ಇವಾಗ ಮಸಾಲೆ ಹಸಿ ಸ್ಮೆಲ್ ಹೋಗುವವರೆಗೂ ಇದನ್ನ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು ಈ ಥರ, ಅಂದರೆ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಐದು ನಿಮಿಷ ಸಣ್ಣ ಉರಿನಲ್ಲಿ ಆ ಮಸಾಲೆನ ಬೇಯಿಸ್ಕೊಂಡ್ರೆ ಸಾಕು, ಹಸಿ ಸ್ಮೆಲ್ ಹೋಗೋವರೆಗೂ. ಅದಾದಮೇಲೆ ಇವಾಗ ನಾವು ಮ್ಯಾಗ್ನೇಟ್ ಮಾಡಿ ಇಟ್ಕೊಂಡಿರುವಂತಹ ಚಿಕನನ್ನು ಕೂಡ ಇದರೊಳಗಡೆ ಹಾಕ್ಕೊಳ್ಬೇಕು. ನೋಡಿದ್ರಲ್ಲ ಎಷ್ಟು ಒಳ್ಳೆ ಕಾಂಬಿನೇಷನ್ ಅಂತ. ಚಿಕನ್ ಕೂಡ ತುಂಬ ಚೆನ್ನಾಗಿ ಮ್ಯಾಗ್ನೇಟ್ ಮಾಡಿದ್ದೀವಿ. ಅದಲ್ಲದೆ ಬಿರಿಯಾನಿಗೆ ಒಂದು ಎಕ್ಸ್ಟ್ರಾ ಮಸಾಲೆ ಕೂಡ ಹಾಕ್ತಾಯಿದ್ದೀವಿ. ಇದರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದು. ಇವಾಗ ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು.
ಚಿಕನ್ಗೆ ಈ ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೊಳ್ಬೇಕು. ಚೆನ್ನಾಗಿ ಮಸಾಲೆನ ಮಿಕ್ಸ್ ಮಾಡಿದ ಮೇಲೆ ಇದನ್ನೊಂದು ಹತ್ತು ನಿಮಿಷ ಸಣ್ಣ ಉರಿನಲ್ಲೇ ಬೇಯೋಕೆ ಬಿಡೋಣ ಚಿಕನ್ನ. ಆವಾಗ ಮಸಾಲೆನ ಚೆನ್ನಾಗಿ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಚಿಕನ್. ಒಂದು ಹತ್ತು ನಿಮಿಷ ಸಣ್ಣ ಉರಿನಲ್ಲೇ ಇದನ್ನ ಬೇಯೋಕೆ ಬಿಡೋಣ. ಮಾಡಿ ಆದಮೇಲೆ ನಾನಿಲ್ಲಿ ಆಲ್ರೆಡಿ ಅರ್ಧ ಗಂಟೆಗಿಂತ ಮುಂಚೆ ನಾನು ಸೋನಾ ಮಸೂರಿ ಅಕ್ಕಿನ ಚೆನ್ನಾಗಿ ತೊಳೆದು ನೀರಲ್ಲಿ ಹಾಕಿ ಇಟ್ಟಿದ್ದೆ. ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಮೂರು ಗ್ಲಾಸ್ ಅಷ್ಟು ಇದೆ ದೊಡ್ಡ ಗ್ಲಾಸಲ್ಲಿ. ಹಾಕ್ಕೊಂಡು ಇದನ್ನ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ಬೇರೆ ರೈಸ್ ಕೂಡ ಯೂಸ್ ಮಾಡಬಹುದು, ತೊಂದರೆ ಇಲ್ಲ. ನಾನು ಜಾಸ್ತಿ ಬಳಸೋದು ಸೋನಾ ಮಸೂರಿ ಅಲ್ವಾ, ಸೊ ಹಾಗಾಗಿ ಸೋನಾ ಮಸೂರಿನೇ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಬಿಸಿನೀರನ್ನು ಇಟ್ಟಿದ್ದೆ ಆ ಅಕ್ಕಿಗೆ ಹಾಕ್ಕೊಳ್ಳೋಕ್ಕೆ ಅಂತ. ಮೂರು ಗ್ಲಾಸ್ ಅಕ್ಕಿಗೆ ಆರು ಗ್ಲಾಸಷ್ಟು ನೀರು ಇದನ್ನು ಹಾಕ್ಕೊಳ್ಳೋಣ. ಯಾಕಂದರೆ ಬಿಸಿನೀರು ಹಾಕೋದ್ರಿಂದ ಬಿರಿಯಾನಿ ಸ್ವಲ್ಪ ಬೇಗ ಆಗುತ್ತೆ, ಅದಕ್ಕೋಸ್ಕರ. ಇಲ್ಲದಿದ್ದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನೀವು ಈ ಟೈಮಲ್ಲಿ ಉಪ್ಪೆಲ್ಲ ನೋಡ್ಕೊಳ್ಳಿ ಸಾಕಾಗತ್ತಾ ಅಂತ. ಹಾಗೆ ನೀವು ಬೇಕಿದ್ದರೆ ಇದಕ್ಕೆ ಬಿರಿಯಾನಿ ಪೌಡರ್ ಕೂಡ ಹಾಕ್ಕೊಳ್ಬಹುದು. ಮೇಲ್ಗಡೆ ಸ್ವಲ್ಪ ಗರಂ ಮಸಾಲೆ ಅಥವಾ ಕೊತ್ತಂಬರಿ ಸೊಪ್ಪು, ಕಸೂರಿ ಮೇಥಿ ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಬಹುದು. ಬಟ್ ನಾನು ಅದೆಲ್ಲ ಏನೂ ಹಾಕ್ತಾಯಿಲ್ಲ. ಇಷ್ಟರಲ್ಲೇ ಇದು ತುಂಬ ರುಚಿಯಾಗಿರುತ್ತೆ. ಹಾಗೆ ಮೇಲ್ಗಡೆ ನಾವು ಕೊನೆಯಲ್ಲಿ ಒಂದೆರಡು ಸ್ಪೂನ್ ತುಪ್ಪನ ಹಾಕ್ಕೊಳ್ಬೇಕು. ಬಟ್ ನಾನಿವಾಗ ಮನೆಯಲ್ಲಿ ತುಪ್ಪ ಮಾಡದೆ ತುಂಬ ದಿನ ಆಯಿತು, ಹಾಗಾಗಿ ತುಪ್ಪ ತರಿಸೇ ಇಲ್ಲ. ಕೆನೆ ಎಲ್ಲ ತೆಗೆದಿಟ್ಟಿದ್ದೀನಿ, ಇನ್ನೊಂದು ಸಲ ತುಪ್ಪ ಮಾಡಬೇಕು. ಹಾಗಾಗಿ ಇವತ್ತು ತುಪ್ಪನ ಸ್ಕಿಪ್ ಮಾಡ್ತಾಯಿದ್ದೀವಿ. ನಿಮ್ಮ ಮನೇಲಿ ತುಪ್ಪ ಇದ್ದರೆ ಹಾಕೋಕ್ಕೆ ಮರಿಬೇಡಿ, ಒಂದೆರಡು ಸ್ಪೂನ್ ಮೇಲ್ಗಡೆ ಹಾಕಿಬಿಡಿ. ಇವಾಗ ಕೊನೆಯಲ್ಲಿ ನಿಂಬೆ ಹುಳಿನ ನಾನು ಹಿಂಡ್ತಾ ಇದ್ದೀನಿ. ನಿಂಬೆ ಹುಳಿ ಹಿಂಡೋದ್ರಿಂದ ತುಂಬ ರುಚಿಯಾಗುತ್ತೆ. ನಿಮ್ಗೆ ಗೊತ್ತಿರುತ್ತೆ ಬಿರಿಯಾನಿಗೆ ನಿಂಬೆ ಹುಳಿ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಮೊಸರು ಹಾಕಿದರೆ ನಿಂಬೆ ಹುಳಿ ಹಾಕಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ನಿಂಬೆ ಹುಳಿ ಹಿಂಡಿದ್ರೆ ಆಯಿತು. ಓಕೆ, ಇವಾಗ ಎಲ್ಲ ರೆಡಿ ಆದಮೇಲೆ ನಾನಿಲ್ಲಿ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಅಥವಾ ಮೂರು ವಿಸಿಲು ಆ ಥರ ಕೂಗಿಸ್ಕೊಂಡ್ರೆ ಆಯಿತು. ನಾನು ಯಾವಾಗಲೂ ಮೂರು ವಿಸಿಲ್ ಕೂಗಿಸ್ತೀನಿ, ಕೆಲವರು ಒಂದು ವಿಸಿಲಲ್ಲೇ ಸಾಕು ಅಂತ ಆಫ್ ಮಾಡ್ತಾರಂತೆ. ಸೊ ನಾನು ಜಾಸ್ತಿ ಮೂರು ವಿಸಿಲ್ ಹಾಕೋದು. ಇವಾಗ ವಿಸಿಲ್ ಆದಮೇಲೆ ಬಿರಿಯಾನಿ ಯಾವ ಥರ ಬಂದಿದೆ ಅಂತ ನೋಡೋಣ.
ಏ ಎಂದು ಮಾತ್ರ ಅವಳು ಕೋಟ್ ಒಂದು ಮಾತ್ರ.
ಎಲ್ಲ ಒಂದು ದಿನ ಭಾರತ ಎಲ್ಲ ಆರ್ಪಾಡ ಈ ಲಕ್ಕದ ಪಾಡ ಅರೆಲ್ಲ ಲಕ್ಕದ ಪೋಪಿರ್ಗೆ. ಗೈಸ್, ಬಿರಿಯಾನಿ ಆಗ್ತಾ ಉಂಟು. ನನ್ನ ಸೊಸೆ ಸ್ನಾನ ಎಲ್ಲ ಮಾಡಿ ಭಗವದ್ಗೀತೆ ಓದಿ, ನನ್ನ ಸೊಸೆಗೆ ಎಷ್ಟು ಒಳ್ಳೆ ಬುದ್ಧಿ ಉಂಟು, ನಂಗೆ ಗೊತ್ತಿರಲಿಲ್ಲ ಅವಳಿಗೆ ಇಷ್ಟು ಒಳ್ಳೆ ಬುದ್ಧಿ ಉಂಟು ಅಂತ. ಭಗವದ್ಗೀತೆ ಓದುವಷ್ಟು ಒಳ್ಳೆ ಬುದ್ಧಿ ಉಂಟು ಅಂತ. ಚಂದ, ದೇವರ ಮೇಲೆ ಭಕ್ತಿ ಎಲ್ಲ ಉಂಟು, ಒಳ್ಳೆ ಸೊಸೆ.
ಅಂಚತ್ತ ಆಂಟಿ ಒಂದು ಕಟ್ಟಂಟಿಗೆ ಕಟ್ ಮಾಡ್ತು ಮಲ್ಪಿಗೆ.
ಅದಕ್ಕೆ ನಾನು ಹೇಳುದು ಉಂಟು, ಅದಕ್ಕೆ ಅದಕ್ಕೆ ನಾನು ಹೇಳುದು ನೀನು ಮದುವೆ ಆಗಿ ಹೋದಲ್ಲಿಗೆ ನಿನ್ನ ಅತ್ತೆಗೆ ಖುಷಿ ಆಗ್ಬೋದು ಅಂತ. ಕೆಲಸದಲ್ಲಿ ಹುಷಾರಿದ್ದಾಳೆ, ದೇವರ ಭಕ್ತಿ ಮಾಡ್ತಾಳೆ, ಭಗವದ್ಗೀತೆ ಓದ್ತಾಳೆ, ಒಳ್ಳೆ ಸೊಸೆ.
ಪುಗರ್ನಿ ಜಾಸ್ತಿ ಆಂಡಿ ಆಂಟಿ, ಪುಗರ್ನಿ ಜಾಸ್ತಿ ಆಂಡಿ.
ಅಲ್ಲ, ನಿಜ ಹೇಳಿದ್ದು ನಾನು. ನನ್ನ ಸೊಸೆ ಅಂದ್ರೆ ಒಂದೊಂದ್ರಲ್ಲಿ ಒಬ್ಬೊಬ್ರು ಹುಷಾರಿದ್ದಾರೆ. ಇಲ್ಲ, ನಿಜ ಒಳ್ಳೆ ಸೊಸೆ, ಎಲ್ಲರೂ ಒಳ್ಳೆ ಸೊಸೆಯೇ.
ಹನಿ ಬಾಯ್.
ಮಗಳು ಮಾತ್ರ ಆಗ್ಲಿಲ್ಲ ನಂಗೆ. ಆ ಈ ಮಿನ್ಕುವನ್ ಇಲ್ಲಿ ಇಟ್ಕೊಂಡು ಆನಿಯನ್ ಕಳ್ಸಿದ್ರೆ ಆಗ್ಬೋದಾ ಅಂತ. ಆ ಕಂದೆ ನನ್ನ ಮಗನಿಗೆ ಹೊಟ್ಟೆ ಹಸಿವು. ಬತ್ತೆ ಮಾರಯ್ಯ ಲೈಟ್.
ಬಿರಿಯಾನಿ ರೆಡಿ ಆಯಿತು.
ಓ ಗೈಸ್, ಬಿರಿಯಾನಿ ರೆಡಿ ಆಗಿದೆ. ಇದನ್ನೀಗ ಇದಕ್ಕೆ ಸರ್ವ್ ಮಾಡ್ತಿದ್ದೇವೆ.
ಇಂಚನೆ.
ಓ ಶಿಟ್,
ಓಹೋ.
ಪೆನ್ನೆ ಜಾಸ್ತಿ ಆಂಡ್. ಶಿಟ್ ಶಿಟ್ ಶಿಟ್. ಇಂಚ ಅಂಡ ಬೇಜಾರಾಪುನ, ವೇಸ್ಟ್ ಇಲ್ಲ.
ಹೋಗ್ತಿದ್ದೀರಿ ಗೈಸ್. ಮಲ್ಲೇಜ್ ಆಂಟಿ ಬಡ ಒಂದು ಡೋರ ಮಾಡಿ ತಿಂತ. ಬಿರಿಯಾನಿ ಸ್ಮೆಲ್.
ಬಿರಿಯಾನಿ ರೆಡಿ. ಹ್ಮ್
ನಂಬರ್ ಒನ್.
ಒಂದೊಂದೇ ಪೀಸ್. ಈಗ ನನ್ನ ಸೊಸೆ ತಿಂದು ರುಚಿ ಹೇಗಿದೆ ಅಂತ ಹೇಳ್ತಾಳೆ. ಬಟ್ ಎಂತ ಗೊತ್ತಾ, ಒಂದು ಡಿಸಪಾಯಿಂಟ್ ಆಯ್ತು. ಅದು ಅಕ್ಕಿ ಜಾಸ್ತಿ ಆಗಿ ಸ್ವಲ್ಪ ನೋಡಿ ಅಡಿ ಕರೆಂಚಿತ್ತು. ತೋರಿಸ ನೋಡಿ, ಇಷ್ಟು ವೇಸ್ಟ್ ಆಯ್ತು. ಅದು ನಂಗೆ ಗೊತ್ತಾಯ್ತು, ಆದ್ರೂ ಕೂಡ ಹಾಕಿತ್ತು. ಗೊತ್ತಿದ್ದು ಗೊತ್ತಿದ್ದು ಕೂಡ ಹಾಕಿ. ಸಕ್ಕ ಹಾಕ್ಲಾ?
ಸ್ವಲ್ಪ ಹಾಕಿ.
ಇದರಲ್ಲಿ ಪೀಸ್ ಉಂಟು.
ಸಾಕು, ನಾನಿಷ್ಟು ತಿಂತೀನ.
ಹೇಗೆ ಆಗಿದೆ ಮರ್ಮಲಗೆ? ಮರ್ಮಲಿಗೆ ಮಾಡಿದ್ದಲ್ಲ. ಅನ್ಯತ್ರ ಹೇಳುದು ಬೇಡ, ಅವಳು ಚಂದನೆ. ಚಿಕನ್ ಇದ್ರೆ ಚಂದ. ಟೇಸ್ಟ್ ಹೇಗೆ ಆಗಿದೆ ಹನಿ? ಬೇರೆ ತರ ಆಗಿದ್ಯಾ, ಅವತ್ತಿನಾಗೆ ಆಗಿದ್ಯಾ? Different different taste. ಕೃಷ್ಣನಿಗೆ ಬಿರಿಯಾನಿ ಕೊರಡಾ?
ಆಂಟಿ, ನಾಳೆ ಕೇಳತ್ತೆ ಅವನ ಹತ್ರ ಒಮ್ಮೆ ಎಂತಂತ.
ದಾದಾ ಕೃಷ್ಣ ನಾಳೆ ಹಾ, ಹೋಗ್ಲಿಲ್ಲ ಆದ್ರೆ ಮಿಸ್ ಹುಡುಗಿ.
ಹೋಗುದಿಲ್ಲ ಅಂತ. ಪಪ್ಪಡ ಬರ್ಪುಂಡು ಬತ್ತಿನ. ಮೂಲ ಮೂಲ ಪುಲ್ಲ ಅರಬೇಡಿ ಪುಪ್ಪ.
ಹ್ಮ್.